ಈ ಬಾರಿಯ ಮಡಿಕೇರಿ ದಸರಾ ಶೋಭಾಯಾತ್ರೆಯಲ್ಲಿ ಹನ್ನೆರಡು ಬಾಕ್ಸ್ ಧ್ವನಿವರ್ಧಕಗಳನ್ನು ಬಳಸಲು ಎಲ್ಲ ಮಂಟಪ ಸಮಿತಿಗಳು ನಿರ್ಧರಿಸಿದ್ದು, ಆ ತೀರ್ಮಾನಕ್ಕೆ ಬದ್ಧರಾಗಿರುವುದಾಗಿ ತಿಳಿಸಿದ್ದಾರೆ. ಮಡಿಕೇರಿಯ ಶ್ರೀ ಕೋಟೆಮಾರಿಯಮ್ಮ ಯುವಕ ಮಿತ್ರ ಮಂಡಳಿಯ ಸಭಾಭವನದಲ್ಲಿ ನಡೆದ ಮಡಿಕೇರಿ ದಸರಾ ದಶಮಂಟಪ ಸಮಿತಿ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಲಾಯಿತು. ಮಡಿಕೇರಿ ದಸರಾ ಜನೋತ್ಸವಕ್ಕೆ ಯಾವುದೇ ರೀತಿಯಲ್ಲೂ ಕಪ್ಪು ಚುಕ್ಕೆ ಬಾರದಂತೆ ಎಚ್ಚರ ವಹಿಸಬೇಕು. ಈ ಬಾರಿ ಲೇಸರ್ ಲೈಟ್, ಸಿಡಿಮದ್ದುಗಳ ಬಳಕೆ ಇರುವುದಿಲ್ಲವೆಂದು ದಶಮಂಟಪ ಸಮಿತಿ ಅಧ್ಯಕ್ಷ ಜಗದೀಶ್ ಸ್ಪಷ್ಟಪಡಿಸಿದರು. ಸಮಿತಿಯ ಕಾನೂನು ಸಲಹೆಗಾರ ರಂಜಿತ್ ಧ್ವನಿವರ್ಧಕ ಬಳಕೆಯಲ್ಲಿ ಸುಪ್ರೀಂ ಆದೇಶದ ಕುರಿತು ಮಾಹಿತಿ ನೀಡಿದರು. ಹನ್ನೆರಡು ಸೌಂಡ್ ಬಾಕ್ಸ್ಗಳ ಬಳಕೆ ಸುಪ್ರೀಂ ಕೋರ್ಟ್ ಆದೇಶದ ವಿರುದ್ಧವಾಗುತ್ತದೆ. ಯಾರಾದರೂ ದೂರು ನೀಡಿದ್ರೆ ಕಾನೂನು ಸಮರ ಎದುರಿಸಬೇಕಾಗುತ್ತದೆ. ಐವತ್ತೈದರಿಂದ ಅರವತ್ತು ಡೆಸಿಬಲ್ವರೆಗಿನ ಧ್ವನಿವರ್ಧಕ ಬಳಕೆಗೆ ಮಾತ್ರ ಅವಕಾಶವಿದೆ. ಈ ಪ್ರಕಾರವಾದರೆ ಪ್ರತಿ ಮಂಟಪಗಳಿಗೂ ಒಂದೆರಡು ಬಾಕ್ಸ್ ಮಾತ್ರ ಬಳಸಲು ಸಾಧ್ಯ. ರಾತ್ರಿ ಹತ್ತು ಗಂಟೆಯ ನಂತರ ಸಾರ್ವಜನಿಕವಾಗಿ ಧ್ವನಿವರ್ಧಕ ಬಳಸಲು ಅವಕಾಶವಿಲ್ಲ. ರಾಷ್ಟ್ರೀಯ ಹಬ್ಬಗಳಿಗೆ ಮಾತ್ರ ರಾತ್ರಿ ಹನ್ನೆರಡು ಗಂಟೆಯವರೆಗೆ ಅವಕಾಶವಿದೆ ಎಂದರು. ದೂರುದಾರರೊಂದಿಗೆ ಚರ್ಚಿಸಿ ಅವರ ಮನವೊಲಿಸಿ ಪ್ರಕರಣವನ್ನು ಇತ್ಯರ್ಥಪಡಿಸಲು ಅವಕಾಶವಿದೆ ಎಂದು ಹೇಳಿದರು. ಶೋಭಾಯಾತ್ರೆಯ ಸಂದರ್ಭ ಹಾಡುಗಳ ಬಳಕೆಯಲ್ಲಿ ಎಚ್ಚರ ವಹಿಸಬೇಕು. ದೇವರ ಉತ್ಸವದಲ್ಲಿ ದೇವರನ್ನೇ ಅವಹೇಳನ ಮಾಡುವಂತಹ ಹಾಡುಗಳನ್ನು ಪ್ರಸಾರ ಮಾಡಬೇಡಿ. ಇದು ಇತರೆ ಧರ್ಮದವರ ಮುಂದೆ ತಲೆ ತಗ್ಗಿಸುವ ವಿಚಾರವಾಗಲಿದೆ ಎಂದು ರಂಜಿತ್ ಸಲಹೆ ನೀಡಿದರು. ದಶಮಂಟಪ ಸಮಿತಿಯ ಬೈಲಾ ರಚನೆ ಮಾಡುವುದು ಅತ್ಯಗತ್ಯವಾಗಿದೆ. ನೋಂದಣಿಯಾಗದಿದ್ರೆ ಸಮಿತಿಗೆ ಬಲ ಇರೋದಿಲ್ಲ. ದಸರಾ ಕಳೆದ ಬಳಿಕ ಈ ಬಗ್ಗೆ ಚರ್ಚಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕಾನೂನು ಸಲಹೆಗಾರ ರಂಜಿತ್ ಹೇಳಿದರು.
ಕೆಲವು ಶೋಗಳಾಗಿದೆ, ಹನ್ನೆರಡು ಗಂಟೆಗೆ ಶೋ ಹಾಕಿದ್ದಾರೆ, ಎರಡು ಗಂಟೆಗೆ ಶೋ ಮಾಡಿದ್ದಾರೆ, ಮಾಡಿಲ್ಲ ಅಂತ. ಬಟ್ ಪ್ರಾಬ್ಲಮ್ ಬಂದಿರೋದು ಇಲ್ಲಿ ಏನು ಅಂತ ಹೇಳಿದ್ರೆ, ಬಿ ಎನ್ ಎಲ್ ಹಾಕಿರೋದು ಮಡಿಕೇರಿ ದಸರಾದ ಮೇಲೆ ಮಾತ್ರ. ಇದು ಗಣಪತಿ ಅನ್ವಯ ಆಗ್ತಾ ಇಲ್ಲ ಇಲ್ಲಿ.
ಅದು ಕೇಸ್ ಹಾಕಿದ್ದಕ್ಕೆ, ಆ- ಆ ಲಾಯರ್ ಹಾಕಿದ್ದಕ್ಕೆ ಪ್ರಾಬ್ಲಮ್ಸ್ ಆಗಿದೆ ನಮಗೆ.
ಈಗ ಕೇಸ್ ನನ್ನ ಮೇಲೆ ಹಾಕಿದಕ್ಕೆ ಪ್ರಾಬ್ಲಮ್ ಹೊರತು ಕೇಸ್ ಸುಮೇಶ್ ಮೇಲೆ ಹಾಕಿದ್ರು.
ಹಾ. ಹಾ, ಬೇರೆ ಇಲ್ಲಾಂದ್ರೆ ಪ್ರಾಬ್ಲಮ್.
ಈಗ ನಾನು ಕೋಟೆ ಮಾರಿಯಮ್ಮ ದೇವಸ್ಥಾನಕ್ಕೆ ಬರಬಾರ್ದು ಅನ್ನೋದು ಸ್ಟೇ ತಗೊಂಡಿದ್ರೆ ಓಕೆ, ಸುಮೇಶ್ ಬರಬಾರ್ದು ಅನ್ನೋದು ಇಲ್ಲ ಅಲ್ಲ.
ಎಸ್, ಓಕೆ.
ಈಗ ರಂಜಿತ್ ಬರಬಾರ್ದು ಅಂತೇಳಿ ಸ್ಟೇ ತಗೊಂಡಾಗ ರಂಜಿತ್ ಬರಬಾರ್ದು ಅಷ್ಟೇ.
ಈಗ ನಾವು
ದಸರಾದಲ್ಲಿ ಸೌಂಡ್ ಹಾಕಬಾರ್ದು ಅನ್ನೋದಕ್ಕೆ ದಸರಾಕ್ಕೆ ಮಾತ್ರ ಈಗ ಇಲ್ಲಿ ಪ್ರಾಬ್ಲಮ್ ಆಗಿರೋದು. ಇಲ್ಲಿ ಗಣಪತಿ ಆಗ್ಲಿ ಇಲ್ಲ ಬೇರೆ ಯಾವುದೇ ಉತ್ಸವಕ್ಕಾಗ್ಲಿ ಪ್ರಾಬ್ಲಮ್ ಆಗಿರೋದಿಲ್ಲ.
ಯಾವ ಫಂಕ್ಷನ್ ನಮಗೆ.
ಆಗ ಜಿಲ್ಲಾಧಿಕಾರಿಗಳು ಕೇಳಿದ್ರು, ಯಾರು ಅದರ ಬಗ್ಗೆ ಸೂಕ್ಷ್ಮವಾಗಿ ಹೋಗಿದ್ದೀರಾ ಅಂತೇಳಿ. ಸೊ ಅದರ ಕಾಪಿಯನ್ನು ಕೂಡ ತಗೊಂಡು ಇವತ್ತು ನಾವು ನಾವು ಆರ್ ಆರ್ ಬಾಕ್ಸ್ ಅನ್ನು ಹಾಕಿ ಹನ್ನೆರಡು ಬಾಕ್ಸ್ ಅನ್ನು ನಾವು ಇವತ್ತು ಹಾಕ್ತಾ ಇದ್ದೀವಿ. ನಾಳೆ ಇದರ ಮೇಲೂ ಕೂಡ ನಮಗೆ ಕೇಸ್ ಬರುವಂತ ವಿಚಾರಗಳು ಇದೆ. ಯಾಕೆಂದ್ರೆ ಸರ್ಕಾರದ ಮಟ್ಟದಲ್ಲಿ ನಾವು ಡಿ ಸಿ ಅವರು ನಮಗೆ ಹೇಳ್ಬೋದು, ಪರ್ಮಿಷನ್ ಕೊಡ್ಬೋದು, ಬಟ್ ರಿಟರ್ನ್ ಪರ್ಮಿಷನ್ ಅಲ್ಲಿ ಅವ್ರು ಹೇಳೋದಿಲ್ಲ ನೀವು ಹನ್ನೆರಡು ಬಾಕ್ಸ್ ಹಾಕಿ. ಇದು ನಾವೇ ತಗೊಂಡಂತ ನಿರ್ಧಾರ ಏನು ಅಂತ ಹೇಳಿದ್ರೆ, ಏಕಪಕ್ಷೀಯವಾಗಿ ನಾವು ಇಷ್ಟೇ ಲಿಮಿಟ್ ಅಲ್ಲಿ ಹೋಗ್ತೀವಿ, ನಮಗೆ ಅನುಮತಿ ಕೊಡಿ ಅಂತ ಹೇಳಿ. ಬಟ್ ಅನುಮತಿ ಕೊಡ್ಲಿಕ್ಕೆ ಡಿ ಸಿ ಪವರ್ ಇಲ್ಲ. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಪ್ರಕಾರ ಸೆವೆಂಟಿ ಟು ಡೆಸಿಮಲ್ ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಯೂಸ್ ಮಾಡ್ಬೋದು, forty five to fifty five decimal residential ಏರಿಯಾಗಳಲ್ಲಿ decimal use ಮಾಡುವಂತಹ ಪರ್ಮಿಷನ್ ಸುಪ್ರೀಂ ಕೋರ್ಟ್ನಲ್ಲಿ ಇರುವಂತಹ.
ಸೊ ನಮ್ದು ಫಿಫ್ಟಿ ಫೈವ್ ಡೆಸಿಮಲ್ ಒಂದು ಬಾಕ್ಸ್ ನಮಗೆ ಹಾಕ್ಲಿಕ್ಕೂ ಸಾಧ್ಯ ಆಗ್ಲಿಕ್ಕಿಲ್ಲ ಫಿಫ್ಟಿ ಫೈವ್ ಡೆಸಿಮಲ್ ಲೆಕ್ಕ ಮಾಡಿದ್ರೆ. ಸೊ ಈಗೇನು ಅಂತ ಹೇಳಿದ್ರೆ ಅನುಮತಿಯನ್ನು ಕೊಡ್ಬೋದು, ಆದ್ರೆ ಸರ್ಕಾರ ಮಟ್ಟದಲ್ಲಿ ಅವ್ರು ಏನ್ ಆ, ಕಾರ್ಯಗಳನ್ನ ಮಾಡ್ಕೋಬೇಕು ಅದನ್ನ ಅವ್ರು ಮಾಡೇ ಮಾಡ್ತಾರೆ. ಈಗ ಒಂದು ಎಫ್ I R file ಮಾಡೋದು, ಒಂದು ಸಣ್ಣದಾಗಿ ಒಂದು ಕೇಸ್ ಹಾಕುವಂಥದ್ದು, ಅದು ಅವ್ರು ಮಾಡ್ಲೇಬೇಕಾಗ್ತದೆ. ಯಾಕೆಂದ್ರೆ ಮೊನ್ನೆ ಕೂಡ ಡಿ ಡಿ ಸಿ ಅವರು ಹೇಳಿದ್ರು, ಅವರು ಈ ಕೇಸ್ ಹಾಕಿದವರು ಯಾರಿದ್ದಾರೆ ಅವರು ಚಾರ್ಜ್ ಶೀಟ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಹಾಕಿದಂತ ಕೇಸ್ಗಳಿದೆ, ಆ ಕೇಸಿನಲ್ಲಿ ಕಟ್ಟಿದಂತ ಫೈನ್ ಆಗ್ಲಿ, ಏನು ಪ್ರೊಸೀಜರ್ಸ್ ಪ್ರೊಸೀಜರ್ಸ್ ಆಗಿದೆ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಅವರು ಆಕ್ಟಿವ್ ಆಗಿ ಹೋಗ್ತಾ ಇದ್ದಾರೆ. ನಾಳೆ ಒಂದು ಆ, ಸಮಯ ಅವರು ಕೋರ್ಟಿಗೆ ಅದನ್ನ ಸಬ್ಮಿಟ್ ಮಾಡ್ಬೋದು ಅಂತ ನಿರ್ಧಾರವನ್ನ ಅವ್ರು ಮಾಡ್ಬೋದು ಅಂತ ಹೇಳಿ. ಈಗ ಆ ಪಿ ಎ ಇರೋದು ಏನು ಅಂತ ಹೇಳಿದ್ರೆ, ಒಂದು ಸೌಂಡ್ಸ್ ಅನ್ನು ಯೂಸ್ ಮಾಡಬಾರ್ದು, ಅದು ನಿರ್ದಿಷ್ಟವಾಗಿ ರಾತ್ರಿ ಸಮಯದಲ್ಲಿ ಯೂಸ್ ಮಾಡಬಾರ್ದು ಅಂತ ಹೇಳಿ. ಸೊ ಏನು ಪ್ರಾವಿಷನ್ ಕಾನೂನಲ್ಲಿ ಏನು ಅವಕಾಶ ಇದೆ, ಹತ್ತು ಗಂಟೆಗೆ ಲಾಸ್ಟ್, ಯಾವುದೇ ಫಂಕ್ಷನ್ ಆಗಲಿ ಕೂಡ ಪಬ್ಲಿಕ್ ಅಲ್ಲಿ ಹತ್ತು ಗಂಟೆಗೆ ಲಾಸ್ಟ್. ಇನ್ಸೈಡ್ the auditorium ನೀವು ಲಿಮಿಟೆಡ್ ಸೌಂಡ್ಸ್ ಅಲ್ಲಿ ಆರ್ಕೆಸ್ಟ್ರಾವನ್ನ ಪ್ಲೇ ಮಾಡಬಹುದು. ಇನ್ಸ್ಟ್ರೂಮೆಂಟ್ ಆಗಲಿ ಸಿಂಗಿಂಗ್ ಆಗಲಿ ಏನಾದ್ರೂ ನೀವು inside the auditorium. So outdoor ಅಲ್ಲಿ ಬಂದಾಗ ಅದು ಪಬ್ಲಿಕ್ ಫಂಕ್ಷನ್ ತರ ಆಗೋಯ್ತು. ಪಬ್ಲಿಕ್ ಫಂಕ್ಷನ್ ಅಲ್ಲಿ ಹತ್ತು ಗಂಟೆಗೆ ಲಾಸ್ಟ್. ಬಟ್ ಇನ್ನೊಂದು ಗೈಡ್ಲೈನ್ಸ್ ಏನ್ ಹೇಳ್ತಿದೆ, ಇನ್ the national festivals, ಈಗ ಸ್ವತಂತ್ರ ದಿನಾಚರಣೆ, ದಸರಾ, ದೀಪಾವಳಿ ಅಂತ ಸಂದರ್ಭದಲ್ಲಿ ಹನ್ನೆರಡು ಗಂಟೆವರೆಗೆ ಅದನ್ನು ವಿಸ್ತೀರ್ಣ ಮಾಡಿದೆ. ಈ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೆ ಯಾವುದೇ ಧ್ವನಿವರ್ಧಕ ಮಾಡುವಂತ ಇಲ್ಲ, ಮಾಡುವಾಗೆ ಇಲ್ಲ ಅಂತ ಹೇಳಿ ಕಾನೂನಲ್ಲಿ ಅವಕಾಶ. ಸೊ ಈಗ ನಮಗೆ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ ಹನ್ನೆರಡು ಬಾಕ್ಸಿಗೆ. ನಾವು ಹನ್ನೆರಡು ಬಾಕ್ಸ್ನಲ್ಲಿ ಲಿಮಿಟೆಡ್ ಮಾಡ್ಕೊಂಡು ಹಾಕುವಂಥದ್ದು ಈಗ ಆ, ನಾವು ಹಾಕ್ಲೇಬೇಕಾಗ್ತದೆ ಅನಿವಾರ್ಯತೆ. ಮತ್ತೆ ಡಿ ಜೆ ಅಲ್ಲಿ ಈ ಲೇಸರ್ಗಳನ್ನ ಬ್ಯಾನ್ ಮಾಡಬೇಕು, ಅದರಿಂದ ಕಣ್ಣಿಗೆ ಎಫೆಕ್ಟ್ ಆಗಿದೆ ಅನ್ನೋದಿದೆ. ಅದನ್ನ ಈಗ ನಾವು ಎಲ್ಲ ತೀರ್ಮಾನ ಮಾಡಿದ್ವಿ, ನಾವು ಬ್ಯಾನ್ ಮಾಡ್ಬೇಕು, ನಾವು ಹಾಕ್ಬಾರ್ದು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಅದು ಇಲ್ಲ, ಅದು
ಸೌಂಡಿಗೆ ಸಂಬಂಧಪಟ್ಟಾಗಿ ಇಷ್ಟು ವಿಚಾರಗಳು ಇದೆ. ಮತ್ತೆ ಇನ್ನೊಂದು ಡಿ ಸಿ ಅವರಿಗೆ ಮನವರಿಕೆ ಮಾಡಿದ್ರು, ನೀವು ಎಲ್ಲ ದಸರಾ ಸಮಿತಿಯ ಪದಾಧಿಕಾರಿಗಳು ಒಬ್ಬೊಬ್ಬರೇ ಹೋಗಿ ಒಂದು ಟೀಮ್ ಅಲ್ಲಿ ಹೋಗಿ ನೀವು ಅವ್ರನ್ನ ಮಾತಾಡಿ.
ಹ್ಮ್
ಈಗ ಅವ್ರು ಮಾತಾಡಿ ಆ ಕೇಸನ್ನ ವಾಪಸ್ ತಗೊಂಡ್ಬಿಟ್ರೆ ಈ ವಿಚಾರವೇ ಮುಗ್ದೋಯ್ತು, ಇಲ್ಲಿ ಇದನ್ನು ಇನ್ನು ಪ್ರೊಲಾಂಗ್ ಮಾಡ್ಕೊಂಡು ಹೋಗುವಂತ ವ್ಯವಸ್ಥೆಗಳು ಬೇಡ ಅಂತ. ಆಗ ಅಧ್ಯಕ್ಷರು ಹೇಳಿದ್ರು, ನಾವು ಅದನ್ನ ಒಂದು ಏರ್ಪಾಡು ಮಾಡ್ತೇವೆ, ಶಾಸಕರ ಮುಖಾಂತರನೇ ಅವ್ರನ್ನ ಕರೆಸಿ ಮಾತಾಡುವಂತ ಏರ್ಪಾಡು ಮಾಡ್ತೇವೆ ಅಂತ.
ಮಾತಾಡುವ.
ಸೊ ಅದನ್ನ ಮಾತಾಡೋಣ, ಅದು ಒಳ್ಳೆ ರೀತಿಯಲ್ಲಿ ಮುಗಿಯೋದಾದ್ರೆ ಅದು ಆ, ಮುಗಿಯುವಂತ.
ಅಲ್ಲ, ಅದೇ ಆ ಥರ ಆದ್ರೆ ಒಳ್ಳೆ.
ಬೆಳಗ್ಗಿನವರೆಗೂ ಡಿಜೆಗೆ ಅನುಮತಿ ನೀಡುವಂತೆ ಕೋರಿ ಪೊಲೀಸ್ ವರಿಷ್ಠಾಧಿಕಾರಿಗೆ ಮನವಿ ಸಲ್ಲಿಸಬೇಕು. ಎಲ್ಲ ಮಂಟಪ ಸಮಿತಿಗಳು, ದಶಮಂಟಪ ಸಮಿತಿ ಅಧ್ಯಕ್ಷರಿಗೆ ಅರ್ಜಿ ಸಲ್ಲಿಸಬೇಕು. ಆ ನಂತರ ಹತ್ತು ಮಂಟಪಗಳ ಪ್ರಮುಖರು ಒಟ್ಟಾಗಿ ಎಸ್ಪಿ ಬಳಿ ತೆರಳಿ ಬೇಡಿಕೆ ಇಟ್ಟು ಅನುಮತಿ ಪಡೆಯಲು ಪ್ರಯತ್ನಿಸಬೇಕೆಂದು ಸಮಿತಿಯ ಕಾರ್ಯಾಧ್ಯಕ್ಷ ಪ್ರಕಾಶ್ ಆಚಾರ್ಯ ಹೇಳಿದರು. ಹತ್ತು ಮಂಟಪಗಳು ಒಗ್ಗಟ್ಟು ಪ್ರದರ್ಶಿಸಬೇಕೆಂದು ಬಿಕೆ ಜಗದೀಶ್ ಹೇಳಿದರು. ನಾಲ್ಕು ಕರಗಗಳು ಮತ್ತು ಮಂಟಪಗಳಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳೋದಾಗಿ ಶಾಸಕ ಮಂತರ್ಗೌಡ ಭರವಸೆ ನೀಡಿರುವುದಾಗಿ ಅಧ್ಯಕ್ಷ ಜಗದೀಶ್ ತಿಳಿಸಿದರು. ಕರಗಗಳು ಹಾಗೂ ದಶಮಂಟಪಗಳು ತೆರಳುವ ಮಾರ್ಗದಲ್ಲಿ ರಸ್ತೆ ಸರಿಪಡಿಸಲಾಗುತ್ತದೆ. ಮಳೆಯ ಕಾರಣಕ್ಕೆ ವಿಳಂಬವಾಗಿದೆ ಎಂದರು.
ಈ ಬಾರಿ ದಸರಾ ಅನುದಾನದಲ್ಲಿ ದಶಮಂಟಪಗಳಿಗೆ ಸಿಂಹಪಾಲು ಕೇಳಿದ್ದೇವೆ. ಅಲಂಕಾರ ಮತ್ತು ವೇದಿಕೆ ಸಮಿತಿಗೆ ಅನುದಾನ ಜಾಸ್ತಿಯಾದ್ರೆ ಮಂಟಪಗಳಿಗೆ ಕೊರತೆಯಾಗಲಿದೆ ಎಂದು ಪ್ರಕಾಶ್ ಆಚಾರ್ಯ ಹೇಳಿದರು. ದಶಮಂಟಪಗಳಿಗೆ ಕನಿಷ್ಠ ತಲಾ ಐದು ಲಕ್ಷ ಅನುದಾನ ಬೇಕೆಂದು ಬಿಎನ್ ರಾಜೇಶ್ ಹೇಳಿದರು. ಒಟ್ಟಾರೆ ಈ ಬಾರಿ ಸ್ವಯಂ ನಿಯಂತ್ರಣ ಹೇರಿಕೊಂಡು ಅಚ್ಚುಕಟ್ಟಾಗಿ ದಸರಾ ಉತ್ಸವ ನಡೆಸುವಂತೆ ಅಭಿಪ್ರಾಯ ಕೇಳಿಬಂತು.
ನಾವು ಇಂಡಿವಿಜುವಲ್ ಆಗಿ ಹೋಗಿ ಯಾಕೆಂದ್ರೆ
ಇಂಡಿವಿಜುವಲ್ ಅಲ್ಲ, ಈಗ ನಾನು
ಅಲ್ಲ, ಇಂಡಿವಿಜುವಲ್ ಬೇಡ, ಹತ್ತು ಮಂಟಪ ಒಟ್ಟಿಗೆ ಹೋಗುವ.
ರಿಕ್ವೆಸ್ಟ್ ಕೊಡುವಾಗ ಎಲ್ಲ ಒಟ್ಟಿಗೆ ಕೊಟ್ಟು
ಅದೇ.
ಕಾನೂನು ವ್ಯವಸ್ಥೆಯಲ್ಲಿ ನಾವು ಎಲ್ಲ ಅವರು ತಲೆ ತಗ್ಗಿಸ್ಕೊಂಡು ಹೋಗೋ ವಿಚಾರದಲ್ಲಿ ನಾವೊಂದು ನಾವೊಂದು ಸಿಸ್ಟಮ್ ಇಟ್ಕೊಂಡ್ರೆ ಅವರು ನಮ್ಮ ಮೇಲೆ ಇದು ಮಾಡಲ್ಲ, ಗದಪ್ರಹಾರ
ಈಗ ಹನ್ನೆರಡು ಬಾಕ್ಸ್ ಹಾಕಿದ್ರೆ ಬೆಳಿಗ್ಗೆ ಆರು ಗಂಟೆ ಆಫ್ ಆಗುದಿಲ್ಲ.
ಇಲ್ಲ ಇಲ್ಲ, ಅದು
ನೆಕ್ಸ್ಟ್ ಡೇ
ನಾಲ್ಕು ಗಂಟೆ ತಗೊಂಡಿದ್ದೀವಿ. ಅದು ಎಲ್ಲರಿಗೂ ನಮಗೇನಾದ್ರು ಒಂದು ನಮ್ಮ ಅದೇ ನಾ ಹೇಳ್ದಲ್ಲ, ಮೊನ್ನೆ ನಮ್ಮ ಸಂಸ್ಕೃತಿಗಳು ನಮ್ಮ ಇದನ್ನು ನಾವು ಹಾಳು ಮಾಡೋಕ್ಕೆ ನಾವು ಇಲ್ಲ. ಹೇಗೆಂದ್ರೆ ಅದು ಹಳೆಯಿಂದ ಬಂದಿದೆ. ಕಳಸ ಕಟ್ಟಿ ಮಂಟಪದಲ್ಲಿ ಇಟ್ಟರೆ ಆ ಟ್ಯಾಬ್ಲೋದಲ್ಲಿ ಇರುವ ದೇವಿಗೆ ಎಲ್ಲಿ ನೀವು ಕ- ಕಳಸ ಕಟ್ಟಿ ನಾವು ಹೋಗ್ತೀವಿ, ಅದಕ್ಕೆ ಕಂಕಣ ಕಟ್ಟಿ ಹೋಗಿ ಬನ್ನಿ ಕಟ್ಟು ಮಾರನೇ ದಿನ ನಾವು ಬಂದು ಸಂಜೆ ಐದರಿಂದ ನಾಲ್ಕರಿಂದ ಐದು ಗಂಟೆ ಆಗುವಂತ ದೂರದ ದೇವಾಲಯಗಳು ಹತ್ರದ ಅಲ್ಲಿ ಅಕ್ಕಪಕ್ಕ ಅಂದ್ರೆ ಸರತಿ ಪ್ರಕಾರಕ್ಕೆ ಹೋಗೋದು. ಎಲ್ಲರಿಗೂ ಒಂದೊಂದು ಅವರಲ್ಲಿ ಬನ್ನಿ ಮಂಟಪ ಜಾಗ ಕೊಟ್ಟಾಗ ನಾವು ರಿಟರ್ನ್ ಮಾಡೋದು ಮೂರರಿಂದ ನಾಲ್ಕು ಗಂಟೆ ಆಗುತ್ತೆ. ಅದಕ್ಕೆ ಅವರು ಹೇಳಿದ್ದಾರೆ, ಅಧ್ಯಕ್ಷರಾಗಿ ಜಿಲ್ಲಾಧಿಕಾರಿಗಳು ಸಹಿತರು, ಅದು ಏನು ಅಂತ. ಅಂದ್ರೆ ಬೇರೆ ರೀತಿಯಲ್ಲಿ ಹೋಗೋದಿಲ್ಲ, ಚಂದ ರೀತಿಯಲ್ಲಿ ಅದು ಹೋಗಿ ಮಾರನೇ ದಿನ ನಾವು ಬನ್ನಿ ಕರೆದು ಲೇಸರ್ ಲೈಟ್ಗಳು ಬಳಕಿಲ್ಲ, ಬ್ಯಾನ್ ಆಗಿದೆ.
ಲೇಸರ್ ಬ್ಯಾನ್
ಮತ್ತೆ ಬೇರೆ ವಿಚಾರಗಳಲ್ಲಿ ಸಿಡಿಮದ್ದುಗಳು ಇಲ್ಲ, ಮಾಮೂಲಿ ಸ್ಮೋಕ್ ಅದೊಂದು. ಅದು ಸ್ಮೋಕ್ ಅಂದ್ರೆ ನಮಗೆ ಅದು ಹಾಳದು ಆಕ್ಚುಲಿ.
ಮತ್ತು ಲಾಸ್ಟ್ ಇಯರ್ ಸಹ ಹೇಳಿ ಓಡಿಸಿದ್ದಾರೆ.
ಅದರಿಂದನೇ ಎಲ್ಲ ಕ್ರ್ಯಾಕರ್ಸ್ಗಳಂದ್ರೆ ನಾವು ಸಿಡಿಮದ್ದು ಇಲ್ಲ, ಮಾಮೂಲಿ ಫ್ಲವರ್ ಪಾಟ್ಸ್ ಅದು ಎಲ್ಲ ಬೇಕೇ ಬೇಕು, ಅದು ಮಾಮೂಲಿ ಇರುವಂಥದ್ದು, ಅದರಲ್ಲಿ ತೊಂದರೆ ಏನಿಲ್ಲ.
ಮಾಮೂಲಿ
ಕೂಲ್ ಫೈರ್ ಆಗಲಿ ಅಂಥದ್ದೆಲ್ಲ ಆಗುತ್ತೆ. ಅದೆಲ್ಲ ಒಂದು ಈಗ
ಅದೇ ಓಡಿಸ್ಬೋದು.
ಶಾರ್ಟ್ಸ್ಗಳು ಅದೇ ಇದೆ. ಆದ್ರೆ ಸಿಡಿಮದ್ದು ಅಂತ ಹೇಳಿದ್ದೆಲ್ಲ ಸೌಂಡ್ ಬರೋದು ಅದು ಇಲ್ಲ, ಪಟಾಕಿ ಕರ್ನಲ್ ಅಂತದ್ದು ಶಾರ್ಟ್ಸ್ಗಳು ಮಾಮೂಲಿ.
ಶಾರ್ಟ್ಸ್ ಇಲ್ವಾ?
ನೀವು ಹೊಡೆದಿದ್ದೀರ.
ಅದೇ ಇಲ್ಲ ಇಲ್ಲ ಎಲ್ಲ
ಡೈರೆಕ್ಟ್ ಕಮಿಷನರ್ ಅಕೌಂಟ್ ಇತ್ತು. ದಸರಾ ಸಮಿತಿಯಿಂದ ಏನು ನಮ್ಮ ಫೈನಾನ್ಸ್ ಇದು ಸಂಸ್ಕೃತಿ ಕನ್ನಡ ಸಂಸ್ಕೃತಿ ಇಲಾಖೆಯಿಂದ ಬರೋ ದುಡ್ಡು ಸೀದಾ ಕಮಿಷನರ್ ಅಕೌಂಟಿಗೆ ಬರ್ತಿತ್ತು. ಅವ್ರು ನಮಗೆ ಏನು ದಸರಾ ಸಮಿತಿಯಿಂದ ಡೈರೆಕ್ಟ್ ಚೆಕ್ ಕೊಡ್ತಿದ್ರು.
ಅಲ್ಲ, ಗೊತ್ತಾಯ್ತು.
ನಾವು ಅಲ್ಲಿ ಅದೇ ಅಲ್ಲ ಹೇಳಿದೆ, ಅಲ್ಲಿಂದ ಏನು ಈಗ ನನ್ನ ಅವಧಿಯಲ್ಲಿ ರಾಬಿನ್ ದಯ ಮತ್ತೆ ನಾನು
ಅವರು ಜಿ ಎಸ್ ಟಿ ಬಿಲ್ ಬಂದ್ಮೇಲೆ ಈಗ ಬಂದಲಾಗಿದೆ.
ಹೌದು, ಡಿ ಸಿ ಸಿ ಬ್ಯಾಂಕಿಗೆ.
ಪ್ರಧಾನ ಆಗಿದ್ದ ಅವತ್ತಿಂದ ಅದು ಡೈರೆಕ್ಟ್ ಖಜಾನೆ ಕೆ ಟುಗೆ ಹೋಗ್ತಿದ್ಕೆ. ಅಲ್ಲಿ ನೀನೇನಂದ್ರೆ ಅಲ್ಲಿಂದ ಹಾ ಹಾ ಅಲ್ಲಿಂದ ಏನಂದ್ರೆ ನೀವು ಏನಿದ್ರು ಈಗ ಹೇಳ್ದಾಗೆ ನೀವು ಬಿಲ್ ಕೊಟ್ರೆ ಮಾತ್ರ ನಿಮ್ದು ಅಲ್ಲಿ
Punjab National Bank, Punjab National Bank.
ಅದೇ ಗೊತ್ತಾಯ್ತು, ಅದು ಗೊತ್ತಾಯ್ತು.
ಅಲ್ಲಿಂದ G S T G S T ಎಲ್ಲ ಶುರು ಆಯ್ತು. ಹಾಗೆ ಡೈರೆಕ್ಟ್ ಈಗ ಚೆಕ್ ಕೊಡ್ತಾ ಇದ್ದಾರೆ. ಏನಿದ್ರು ನಿಂಗೆ ಅಕೌಂಟ್.
ಸಭೆಯಲ್ಲಿ ದಶಮಂಟಪ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಯೋಗೇಶ್, ಉಪಾಧ್ಯಕ್ಷ ಡಿಶು, ಖಜಾಂಚಿ ಸದಾ ಮುದ್ದಪ್ಪ, ಹಿರಿಯ ಸಲಹೆಗಾರ ಮಂಜುನಾಥ್, ಕೋಟೆಮಾರಿಯಮ್ಮ ದೇವಾಲಯದ ಟ್ರಸ್ಟಿ ಸೋಮಯ್ಯ ಸೇರಿದಂತೆ ಮಂಟಪ ಸಮಿತಿಗಳ ಪ್ರಮುಖರು ಹಾಜರಿದ್ದರು.